Praise the Lord. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸೋಳಾಗಿದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ನಾನು ನಂಬುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೀರ್ತನೆಗಳು 118ನೇ ಕೀರ್ತನೆ, ಅದರ 22ನೇ ವಚನವನ್ನು ನಾವು ಓದಿಕೊಳ್ಳೋಣ. ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ಹೌದು ಪ್ರಿಯ ದೇವಜನರೇ, ಒಂದು ಮನೆ ಕಟ್ಟುವವರು ಬೇಡವೆಂದು ತಳ್ಳಿಬಿಟ್ಟ ಒಂದು ಕಲ್ಲೇ ಒಂದು ಮೂಲೆಗಲ್ಲಾಗಿ, ಏಕೆಂದರೆ ಒಂದು ಮನೆ ಕಟ್ಟಲಿಕ್ಕೆ ಒಂದು ಅಡಿಪಾಯವು, ಒಂದು ಅಸ್ತಿವಾರವು ಅದು ಮುಖ್ಯವಾಗಿದೆ. ಹಾಗಾಗಿ ನಮ್ಮ ಜೀವಿತಗಳಲ್ಲಿ ನೀವೆಲ್ಲ ನನ್ನ ಮಾತನ್ನು ಕೇಳುವವರು ಬೇಡ ಎಂದು ಮನುಷ್ಯರು ತಳ್ಳಿಬಿಟ್ಟ ಕಲ್ಲಾಗಿದ್ದೀರಾ, ಯಾರಿಗೂ ಬೇಡದವರಾಗಿದ್ದೀರಾ. ಆದರೆ ಪ್ರಿಯ ದೇವಜನರೇ, ಈ ಸಮಯದಲ್ಲಿ ದೇವರ ಆತ್ಮನು ಹೇಳುತ್ತಿರುವ ಮಾತು, ನೀವು ಬೇಕಾಗಿರುವ ಮುಖ್ಯವಾದ ಮೂಲೆಗಲ್ಲಾಗಿದ್ದೀರಾ. ಹಾಗಾಗಿ ಯಾವ ವಿಷಯಗಳ ಕುರಿತಾಗಿಯೂ ತಳ್ಳಲ್ಪಟ್ಟ ಅವಸ್ಥೆಯಲ್ಲಿಯೂ ಯಾರು ಇಲ್ಲದ ರೀತಿಯಲ್ಲಿ ನೀವು ದುಃಖವುಳ್ಳವರಾಗಿದ್ದೀರಾ. ಆದರೆ ನೀವು ಧೈರ್ಯವಾಗಿರಿ, ಏಕೆಂದರೆ ನಿಮ್ಮನ್ನು ದೇವರು ಆರಿಸಿಕೊಂಡಿರುವುದು. ಏಕೆಂದರೆ ನೀವು ಮೂಲೆಗಲ್ಲಾಗಿದ್ದೀರಾ, ನೀವು ಪ್ರಯೋಜನವುಳ್ಳವರಾಗಿದ್ದೀರಾ, ದೇವರಿಂದ ನೀವು ಆರಿಸಲ್ಪಟ್ಟವರಾಗಿದ್ದೀರಾ. ಯಾರಿಗೆ ಈ ಲೋಕದಲ್ಲಿ ನಾವು ಬೇಡದವರಾಗಿದ್ದರೂ ದೇವರಿಗೆ ನಾವು ಬೇಕಾಗಿರುವವರಾಗಿದ್ದೀವಿ. ಹಾಗಾಗಿ ಯಾವ ವಿಷಯಗಳ ಕುರಿತಾಗಿ ನೀವು ದುಃಖ ಪಡದೆ ದೇವರ ಕರಗಳಿಗೆ ನಮ್ಮನ್ನು ಒಪ್ಪಿಸಿಕೊಡುವವರಾಗಿರೋಣ. ಈ ವಾಕ್ಯಗಳಿಂದ ಪ್ರಿಯ ದೇವಜನರು ನಿಮ್ಮೆಲ್ಲರನ್ನು ದೇವರು ಆಶೀರ್ವಾದಿಸಲಿ. ಆಮೇನ್. God bless you all.